ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ಮಂಡೇಯಿಂದ ಮಂಡೇ ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಒಂದು ಐದು ಐದು ಕಾಲು ಐದು ಇಪ್ಪತ್ತಾಯಿತು. ನಾನು ಎದ್ದಿದ ತಕ್ಷಣ ನಾನು ನನ್ನ ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಬಿಸಿನೀರಿಗೆ ನಾನು ಸ್ವಲ್ಪ ಜೀರಿಗೆ, ಒಂದು ಅರ್ಧ ಸ್ಪೂನ್ ಜೀರಿಗೆ, ಒಂದು ಅರ್ಧ ಕಾಲು ಚಮಚ ಮೆಂತ್ಯ ಹಾಕೊಂಡ್ಬಿಟ್ಟು ಸ್ವಲ್ಪ ಕುದಿಸ್ಕೊಂಡು ಕುಡಿತಾ ಇದ್ದೀನಿ. ಇವಾಗಿನ ಸ್ವಲ್ಪ ಚೇಂಜ್ ಇರಲಿ ಅಂತ. ಬರೀ ಪ್ಲೇನ್ ನೀರು ಕುಡಿಯೋದ್ರಿಂದ ನಮಗೆ ಏನು ಬೆನಿಫಿಟ್ ಆಗೋದಿಲ್ಲ ಅಂದ್ಬಿಟ್ಟು ನಾನು ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಮೆಂತ್ಯ, ಮೆಂತ್ಯ ಹೊಟ್ಟೆ ನೋವಿಗೂ ಒಳ್ಳೆಯದು, ಹೆಲ್ತಿಗೂ ಒಳ್ಳೆಯದು, ಜೀರಿಗೆ ಡೈಜೆಷನ್ ಆಗುತ್ತೆ. ಅದಕ್ಕೆ ನಾನು ಎಲ್ಲ ಕೆಲಸ ಮುಗಿಸ್ಕೊಂಡು ನಾನು ಎಕ್ಸಸೈಸ್ ಎಲ್ಲ ಮಾಡ್ಕೊಂಡು ಬಂದೆ. ಬಂದ ತಕ್ಷಣ ಟಿಫನ್ ಮಾಡಬೇಕು. ಬೆಳಗ್ಗೆ ಎದ್ದ ತಕ್ಷಣ ನಮಗೆಲ್ಲರಿಗೂ ಇದ್ದಿದ್ದೇನೆ ಟಿಫನ್ ಏನು ಮಾಡಬೇಕು, ಏನು ಬಿಟ್ಟರು ನಮ್ಮ ಕೆಲಸ ಮಾತ್ರ ನಮ್ದು ಬಿಡೋಕ್ಕಾಗೋದೇ ಇಲ್ಲ. ಟಿಫನ್ ಮಾಡಬೇಕು, ಮನೆ ಕೆಲಸ ಮಾಡಬೇಕು, ಪಾತ್ರೆ ತೊಳಿಬೇಕು, ಒರೆಸ್ಬೇಕು, ಗುಡಿಸ್ಬೇಕು, ಇದೇ ಆಗೋಗುತ್ತೆ ದಿನ ಪೂರ್ತಿ ಇದೇ ಕೆಲಸ. ಹೆಂಗಸ್ರು ಅಂದಮೇಲೆ ನಮ್ಮ ಕೆಲಸ ನಾವು ಮಾಡ್ಕೊಳ್ಳೇಬೇಕು. ಅಮ್ಮಂದಿರಾದ್ಮೇಲಂತೂ ಇನ್ನೂ ಸ್ವಲ್ಪ ಜಾಸ್ತಿನೇ ಇರುತ್ತೆ ಕೆಲಸ. ಮ್ಯಾ ಮದುವೆ ಆದಮೇಲೆ ಸ್ವಲ್ಪ ಕಮ್ಮಿ, ಮಕ್ಕಳಾದ್ಮೇಲೆ ಜಾಸ್ತಿ. ಆಮೇಲೆ ಸ್ವಲ್ಪ ಮಕ್ಕಳು ದೊಡ್ಡ ಹೋಗ್ತಾ ದೊಡ್ಡ ಹೋಗ್ತಾ ಇನ್ನೂ ತುಂಬ ಕೆಲಸ ಇರುತ್ತೆ. ನಾನು ಅದಕ್ಕೆ ನನ್ನ ಮಗಳು ಹೇಳಿದ್ಲು ಪಾಲಕ್ ಪನ್ನೀರ್ ಮಾಡು ಮಮ್ಮಿ ಅಂತ ನಾಳೆ. ಅದಕ್ಕೆ ನಾನು ಸರಿ ಬಿಡು ಮಾಡಿಕೊಡ್ತೀನಿ ಅಂತ ಪನ್ ಪನ್ನೀರ್ ತಂದಿಟ್ಟಿದ್ದೆ. ಪಾಲಕ್ ಅವು ಸೊಪ್ಪೆಲ್ಲ ಸೋಸ್ಕೊಂಡಿದ್ನಲ್ಲ, ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ನ್ಯೂಸ್ ಪೇಪರಲ್ಲಿ ಹಾಕಿಟ್ಟಿದ್ನಲ್ಲ, ಇನ್ನೂ ಫ್ರೆಶ್ಶಾಗಿ ಹಂಗೆ ನಿನ್ನೆ ತಂದಿರೋ ಥರ ಇದೆ. ನಾನು ತಂದು ತ್ರೀ ಡೇಸ್ ಆಗಿದ್ರು ಎಷ್ಟು ಚೆನ್ನಾಗಿದೆ ನೋಡಿ. ಅದಕ್ಕೆ ನಾನೆಲ್ಲ ಪಾಲಕ್ನ ಇದು ಇದು ಫಸ್ಟು ಕ್ಲೀನಾಗಿ ವಾಶ್ ಮಾಡ್ಕೊತೀನಿ. ಎಲ್ಲದನ್ನು ಒಂದು ಕಟ್ ಫುಲ್ಲು ಹಾಕ್ತಾಯಿದ್ದೀನಿ. ಚೆನ್ನಾಗಿರ್ತದೆ. ಏನು ಬೆಂದಿದ್ರೆ ತುಂಬ ಚಿಕ್ಕ ಸಣ್ಣಕ್ಕೆ ಆಗೋಗ್ಬಿಡುತ್ತೆ. ಬೆಂದುಬಿಟ್ರೆ ಫುಲ್ ಎಷ್ಟು ಒಂದು ಒಂದು ಚಿಕ್ಕ ಬೌಲಷ್ಟು ಆಗುತ್ತೆ ಅಷ್ಟೇ. ಮಿಕ್ಸಿ ಮಾಡ್ಕೋಬೇಕಲ್ಲ, ಕ್ಲೀನಾಗಿ ನಾನು ಕ್ಲೀನಾಗಿ ವಾಶ್ ಮಾಡ್ತೀನಿ. ಮಣ್ಣೆಲ್ಲ ಎಲೆ ಮೇಲೆ ತುಂಬ ಚಿಕ್ಕ ಚಿಕ್ಕ ಮಣ್ಣೆಲ್ಲ ಇರುತ್ತೆ. ಕ್ಲೀನಾಗಿ ಅದಕ್ಕೆ ಸ್ವಲ್ಪ ಹೊತ್ತು ನಾನು ಈ ಕಡೆ ಈರುಳ್ಳಿ ಎಲ್ಲ ಕುಯ್ಕೊಳ್ಳೋಷ್ಟೊತ್ತಿಗೆ ಅದು ಮಣ್ಣು ಇದಾಗುತ್ತೆ ಅಂದ್ಬಿಟ್ಟು ನಾನು ಕ್ಲೀನಾಗಿ ತೊಳೆಯೋಕೆ ಇಟ್ಟಿದ್ದೀನಿ. ಅದಕ್ಕೆ ನಾನು ಟೊಮೊಟೊ, ಈರುಳ್ಳಿ, ಪನ್ನೀರು ಒಂದು ಇನ್ನೂರು ಗ್ರಾಮ್ ಇದೆ ಸಾಕು. ಅದರೊಳಗಡೆ ಎಷ್ಟು ಕ್ಯೂಬ್ಸ್ ಆಗುತ್ತೆ ಗೊತ್ತಾ? ಒಂದ್ಸಲ ಅದೇ ತಿಂದಿರಲ್ಲ, ಎಲ್ಲ ಹಂಗೆ ಬಿಟ್ಟಿರ್ತಾರೆ. ತುಂಬ ಆದರೆ ಅದೇನು ಅಂತಾರಲ್ಲ, ಜಾ ಇಲ್ದಾಗ ಬೇಕು ಅಂತ ಹೇಳ್ತಾರೆ, ಇದ್ದಾಗ ಯಾರೂ ತಿನ್ನೋದೇ ಇಲ್ಲ ನಮ್ಮ ಮನೇಲಿ. ಒಂದ್ಸಲ ಖಾಲಿ ಆದಾಗ ಎರಡೇ ಮೂರೇ ಪನ್ನೀರ್ ಇರ್ತವೆ, ಮಧ್ಯಾಹ್ನ ಅದನ್ನೇ ಕಿತ್ತಾಕೊಂಡು ತಿಂತಾ ಇರ್ತಾರೆ. ಇವಾಗ ಒಂದ್ಸಲ ಬೆಳಗ್ಗೆ ಹೊತ್ತು ಹಂಗೆ ಪನ್ನೀರನ್ನ ತಟ್ಟೊಳಗೆ ಹಂಗೆ ಬಿಟ್ಬಿಟ್ಟು ಹೋಗಿರ್ತಾರೆ ನನ್ನ ಮಕ್ಳುಗಳು. ನೋಡಿ ಈ ಕಡೆ ನಾನು ಪಾಲಕ್ನ ಕ್ಲೀನಾಗಿ ವಾಶ್ ಮಾಡ್ಕೊಂಡು ಒಂದು ಚಿಕ್ಕ ಬತ ಬೌಲಲ್ಲಿ ಕುದಿಯೋಕೆ ಇಟ್ಟಿದ್ದೀನಿ. ಬೇ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಒಂದು ಸ್ವಲ್ಪ ಬೇಯಿಸ್ಕೊಂಡ್ರೆ ಅದು ಸ್ಮೆಲ್ ಹಸಿ ವಾಸನೆ ಎಲ್ಲ ಹೋಗುತ್ತೆ. ಹಂಗೆ ರುಬ್ಬಿ ಹಾಕಿದ್ರೆ ಚೆನ್ನಾಗಿರೋದಿಲ್ಲ, ಹಸಿ ವಾಸನೆ ಎಲ್ಲ ಹೋಗುತ್ತೆ. ನಾನು ಈ ಕಡೆ ಚಿಕ್ಕದಾಗಿ ಇನ್ನೊಂದು ಪ್ಲೇಟ್ ಬಟ್ಲು ತೊಗೊಂಡು ಅದ್ರಲ್ಲಿ ತಣ್ಣೀರು ಹಾಕ್ಕೊಳ್ಳಿ. ನೀವು ಐಸ್ ನೀರಾದರೂ ಹಾಕ್ಕೋಬೋದು, ಬೇಗ ತಣ್ಣಗಾಗುತ್ತೆ. ನಾನು ನಾರ್ಮಲ್ ನೀರು ನಾರ್ಮಲ್ ನೀರೇ ಹಾಕ್ಕೊತೀನಿ. ನಾನು ಐಸ್ ನೀರು ಯಾವತ್ತೂ ಫ್ರಿಜ್ಜಲ್ಲಿ ಇಡೋದು ಇಲ್ಲ, ನಾವು ಕುಡಿಯೋದು ಇಲ್ಲ. ನಾನು ಏನು ಯೂಸ್ ಮಾಡಲ್ಲ ಐಸ್ ನೀರೆಲ್ಲ ಯಾವುದಕ್ಕೂ. ಇವಾಗ ಇನ್ನೇನು ವೆದರು ಚೆನ್ನಾಗಿಲ್ಲ, ಏನಾದರೂ ಸಮ್ಮರಲ್ಲಿ ಏನಾದ್ರು ಇದ್ದರೆ ಮಾತ್ರ ನಾನು ಜ್ಯೂಸ್ ಗೀಸ್ ಮಾಡೋಕ್ಕೆ ಮಾತ್ರ ಐಸ್ ನೀರು ಇಡ್ತೀನಿ, ಇನ್ನು ಯಾವುದಕ್ಕೂ ಯೂಸ್ ಮಾಡೋದಿಲ್ಲ. ನೋಡಿ ಅದನ್ನು ತಣ್ಣಗಾಗಕ್ಕೆ ಒಂದು ಬೌಲಲ್ಲಿ ಹಾಕಿದ್ದೀನಿ. ಈ ಕಡೆ ಒಂದು ಪ್ಯಾನ್ ತೊಗೊಳ್ಳಿ. ಪ್ಯಾನಿಗೆ ನೀವು ಒಂದು ನಾಲ್ಕೈದು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ನೀವು ಎಣ್ಣೆ ಇಲ್ಲಾಂದರೆ ನೀವು ಬಟರ್ ಬೇಡಿ ಬೆಣ್ಣೆಲೇ ಮಾಡ್ಕೋಬೋದು. ಬೆಣ್ಣೆ ನನ್ನ ಹತ್ರ ಖಾಲಿ ಆಗಿಬಿಟ್ಟಿತ್ತು, ನಾನು ನೋಡ್ಕೊಂಡಿಲ್ಲ. ಬಣ್ ಬೆಣ್ಣೆಲಿ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನೀವು ಬಟರ್ ಇದ್ದರೆ ಬಟರ್ ಯೂಸ್ ಮಾಡ್ಬೋದು, ಬರೀ ಬಟರಲ್ಲೇ ನೀವು ಮಾಡಿದ್ರೆ ಚೆನ್ನಾಗೂ ಇರುತ್ತೆ. ನೋಡಿ ಒಂದೆರಡು ಪಲಾವ್ ಎಲೆ ಹಾಕ್ಕೊಳ್ಳಿ. ಪಲಾವ್ ಎಲೆ ಹಾಕ್ಕೊಂಡು ನೀವು ಈರುಳ್ಳಿ ಸಣ್ಣ ಕುತ್ತರಿಸ್ಕೊಳ್ಳಿ.
ಸಣ್ಣ ಕುದಿಸ್ಕೊಬಿಟ್ಟು ನೀವು ಈರುಳ್ಳಿ ಫ್ರೈ ಆಗಲಿ, ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಬ್ರೌನ್ ಕಲರ್ ಫ್ರೈ ಆಗಲಿ. ಆಮೇಲೆ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳಿ. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಖಾಲಿ ಆಗಿಬಿಟ್ಟಿತ್ತು, ನಾನು ಬೇಗ ಬೆಳಗ್ಗೆ ಎದ್ದು ಮತ್ತೆ ಶುಂಠಿ ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊಂಡು ಮತ್ತೆ ಪೇಸ್ಟ್ ಮಾಡ್ಕೊಂಡೆ ಮಿಕ್ಸಿಲಿ. ಸಣ್ಣಗೆ ಪೇಸ್ಟ್ ಮಾಡ್ಕೊಂಡು ಇಟ್ಕೊಂಡ್ಬಿಡ್ತೀನಿ, ಮತ್ತೆ ಇನ್ನೊಂದು ದಿವಸ ಎರಡು ದಿವಸ ಆಗುತ್ತೆ ಅಂತ ಸ್ವಲ್ಪ ಜಾಸ್ತಿ ಮಾಡಿ ಇಟ್ಕೊತೀನಿ. ಇವಾಗ ಟೊಮೊಟೊ, ಸಣ್ಣಗೆ ಟೊಮೊಟೊ ಕುದುರಿಸ್ಕೊಂಡಿದ್ದೀನಿ. ನೀವು ಸಿಹಿ ಟೊಮೊಟೊ ಆದರೂ ಪರವಾಗಿಲ್ಲ, ಹುಳಿ ಟೊಮೊಟೊ ಆದರೂ ಪರವಾಗಿಲ್ಲ. ಸಿಹಿ ಟೊಮೊಟೊ ಆದರೆ ಎರಡು ಹಾಕ್ಕೊಳ್ಳಿ, ಚಿಕ್ಕ ಚಿಕ್ಕದು. ಹುಳಿ ಟೊಮೊಟೊ ಆದರೆ ಒಂದು ದಪ್ಪದಿದ್ರೆ ಒಂದು ದಪ್ಪದು ಹಾಕ್ಕೊಳ್ಳಿ. ಅದು ಚೆನ್ನಾಗಿ ಇದು ಬೇಯ್ತಾ ಇರಲಿ. ಈ ಕಡೆ ನಾನು ಕ್ಯೂಬ್ಸ್ ಮಾಡ್ಕೊತೀನಿ. ನೋಡಿ, ಒಂದು ಇನ್ನೂರು ಗ್ರಾಮ್ ಇದೆ, ಸಾಕಾಗುತ್ತೆ. ನೀವು ಮನೇಲಿ ಒಂದು ನಾಲ್ಕೈದು ಜನ ಇದ್ದೀರ ಅಂದರೆ, ತುಂಬ ಜನ ಇದ್ದೀರ ಅಂದರೆ ಎರಡು ಪ್ಯಾಕೆಟ್ ತೊಗೋಬೋದು. ಇದೇ ಚೆನ್ನಾಗಿರುತ್ತೆ, ಸಾಕು. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಪನ್ನೀರಲ್ಲಿ. ನೀವು ಎಷ್ಟು ಥರ ಎಲ್ಲ ಮಾಡ್ಕೋಬೋದು. ಇವಾಗೇನು ಯೂಟ್ಯೂಬಲ್ಲಿ ನೋಡಿ ಸರ್ಚ್ ಮಾಡಿದ್ರೆ ಸಾಕು, ಪನ್ನೀರ್ ಫ್ರೈ ಮಾಡ್ಕೋಬೋದು. ಪನ್ನೀರು ರೈಟ್ ರೆಡ್ ಕಲರ್ ಬರುತ್ತಲ್ಲ ಆ ಗ್ರೇವಿ, ಅದು ಮಾಡ್ಬೋದು. ಇವಾಗ ಪಾಲಕ್ ಪನ್ನೀರ್ ಮಾಡ್ತಾಯಿದ್ದೀನಿ. ಇನ್ನೊಂದ್ಸಲ ರೆಡ್ ಏನಾರ ಮಾಡಿದ್ರೆ ನಾನು ನಿಮಗೆ ತೋರಿಸ್ತೀನಿ. ಬರೀ ರೆಡ್ಡು, ಅದಕ್ಕೆ ಪೀಸ್ ಬಟಾಣಿ ಹಾಕ್ಬಿಟ್ಟು ಮಾಡ್ತಾರೆ, ಚೆನ್ನಾಗಿರುತ್ತೆ ಅದನ್ನು. ಇದು ಮಾಮೂಲಿ. ಇವಾಗ ನೋಡಿ, ಅರಿಶಿನ ಉಪ್ಪೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಟೊಮೊಟೊ ಎಲ್ಲ ಕ್ಲೀನಾಗಿ ಮೆತ್ತಗಾಗಲಿ. ಈ ಕಡೆ ಸೈಡಿಗೆ ಇನ್ನೊಂದು ಪ್ಯಾನ್ ತೊಗೊಳ್ಳಿ. ಪ್ಯಾನಿಗೆ ನಾವು ಇದು ಪನ್ನೀರನ್ನ ಫ್ರೈ ಮಾಡ್ಕೋಬೇಕು. ನೋಡಿ, ಎಲ್ಲ ಒಂದೇ ಒಂದು ಸ್ಪೂನ್ ಹಾಕ್ಕೊಳ್ಳಿ ಸಾಕು. ಎಲ್ಲ ತವಾಗೆಲ್ಲ ನೀವು ಎಣ್ಣೆ ಮಾಡ್ಕೊಂಡು ಇವಾಗ ನೀವು ಪನ್ನೀರನ್ನ ಫ್ರೈ ಮಾಡ್ಕೊಳ್ಳಿ ಆ ಕಡೆ ಸೈಡು. ಈ ಕಡೆ ಸೈಡ್ ನಾನು ಇವಾಗ ಇದು ಬೇಯಿಸಿದ್ನಲ್ಲ, ತಣ್ಣಗಾಗಿತ್ತು ಪಾಲಕ್ಕು, ಅದನ್ನು ಮಿಕ್ಸಿಲಿ ಮಾಡ್ಕೊಂಡೆ. ಮಿಕ್ಸಿಲಿ ಸಣ್ಣ ಪೇಸ್ಟ್ ಮಾಡ್ಕೊಳ್ಳಿ. ಒಂದು ಎರಡು ಸಲ ಹಿಂಗೆ ಅಂದರೆ ಸಾಕು, ಬೆಂದೋಗ್ಬಿಡುತ್ತೆ ಅದು ಪಾಲಕ್ ಅಲ್ವಾ. ನೋಡಿ, ಈ ಕಡೆ ನಾನು ಕ್ಯೂಬ್ಸ್ ಮಾಡ್ಕೊಂಡಿದ್ದೆ, ಅದನ್ನು ಹಾಕ್ತೆ ಎಣ್ಣೆಗೆ. ಎಣ್ಣೆಲಿ ನೋಡಿ, ಜಾಸ್ತಿ ಸ್ಪೂನಲ್ಲೆಲ್ಲ ಅನ್ನಕ್ಕೆ ಹೋಗ್ಬೇಡ, ಅದು ತುಂಬ ಸಾಫ್ಟ್ ಇರುತ್ತೆ ಪಾಲ ಇದು ಪನ್ನೀರು ಮುರಿದೋದಂಗೆ ಆಗುತ್ತೆ. ಅದಕ್ಕೆ ನಾವು ತವದಲ್ಲಿ ವುಡ್ಡಂದಿರುತ್ತಲ್ಲ, ವುಡ್ಡಲ್ಲಿ ಮಾಡ್ಕೋಬೇಕು. ಹಿಂಗೆ ಮೆಲ್ಲಕ್ಕೆ ನಿಧಾನಕ್ಕೆ ಹಿಂಗಂದರೆ ಎರಡು ಸೈಡು ಬೇ ಇದಾಗುತ್ತೆ, ಬ್ರೌನ್ ಆಗಲಿ ಸಾಕು ಸಿಮ್ಮಲ್ಲಿ. ನೀವು ಬೇಕಾದರೆ ಹಂಗೇನಾರು ಹಾಕೋಬೋದು. ನಾನು ಫ್ರೈ ಮಾಡಿ ಹಾಕೊತೀನಿ, ಸ್ವಲ್ಪ ಟೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಒಂದು ಸ್ವಲ್ಪ ಅದು ಪ್ಯಾಕೆಟಲ್ಲಿ ಇರುತ್ತಲ್ಲ ಹಾಲಲ್ಲಿ ಥರ ವಾಸನೆ ಬಂದಂಗೆ ಆಗುತ್ತೆ, ನನಗೆ ಗೊತ್ತಿಲ್ಲ, ನೀವೆಲ್ಲ ನಮಗೆ ನನಗೆ ಆ ಥರ ಆಗುತ್ತೆ, ನಿಮಗೆ ಆ ಥರ ಆಗುತ್ತೆ ಗೊತ್ತಿಲ್ಲ. ನಾನು ಆ ಥರ ಅದಕ್ಕೆ ಸ್ವಲ್ಪ ಫ್ರೈ ಮಾಡ್ಕೊಂಡು ಫ್ರೈ ಮಾಡ್ಕೊಂಡು ಹಾಕ್ಕೊತೀನಿ. ನೋಡಿ, ಈ ಕಡೆ ಪಾಲಕ್ಕಿಂದು ಚೆನ್ನಾಗಿ ಬೇಯ್ತಾಯಿದೆ, ಅದು ಹಸಿ ವಾಸನೆ ಎಲ್ಲ ಹೋಗಲಿ. ನೋಡಿ, ಇವಾಗ ನಾವು ಧನಿಯಾ ಪೌಡ್ರು, ಚಿಲ್ಲಿ ಪೌಡರು, ಸ್ವಲ್ಪ ಟರ್ಮರಿಕ್ಕು, ಅರಿಶಿನ ಪುಡಿ, ನೀವು ಸ್ವಲ್ಪ ಗರಂ ಮಸಾಲೆ ಇದ್ದರೆ ನೀವು ಗರಂ ಮಸಾಲೆ ಹಾಕೋದು. ನಾನು ಚಕ್ಕೆದೊಂದು ಚೂರು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಚಕ್ಕೆ ಪುಡಿ, ಅದನ್ನು ನೀವು ಹಾಕ್ಕೊಳ್ಳಿ. ನಿಮಗೆ ಏನಿಲ್ಲ ಅಂದರೆ ನೀವು ಮಾಮೂಲಿ ಇದು ಪ್ಯಾಕೆಟ್ ಬರುತ್ತಲ್ಲ ಇವಾಗೆಲ್ಲ ಎಲ್ಲೋ ಗರಂ ಮಸಾಲೆ ಪ್ಯಾಕೆಟ್, ಅದನ್ನು ಮಾತ್ರ ಯೂಸ್ ಮಾಡ್ಕೋಬೋದು. ನೀವು ಹಸಿಮೆಣ್ಸಿನ್ಕಾಯಿ ನಾನು ಅದಕ್ಕೆ ಯೂಸ್ ಮಾಡೋದು, ಅದಕ್ಕೆ ಚಿಲ್ಲಿ ಪೌಡರ್ ಹಾಕಿದ್ದೀನಿ, ಖಾರದ ಪುಡಿ. ಕ್ಲೀನಾಗಿ ನೋಡಿ, ಕ್ಲೀನಾಗಿ ಅದು ಹಸಿ ವಾಸನೆ ಹೋಗೋತ್ತಾಗ ಫಲ್ ಫಸ್ಟು ಮಿಕ್ಸ್ ಮಾಡ್ಕೊಳ್ಳಿ, ಆಮೇಲೆ ನೀರು ಹಾಕ್ಕೊಳ್ಳಿ. ಫಸ್ಟ್ ಎಲ್ಲ ಮಿಕ್ಸ್ ಆದಮೇಲೆ ನಿಮಗೆ ಎಷ್ಟು ಬೇಕಷ್ಟು ನೀರು ನೀರು ಹಾಕ್ಕೊಂಡು ನೀವು ಕ್ವಾಂಟಿಟಿ ನೋಡ್ಕೊಳ್ಳಿ. ನಮಗೆ ಗಟ್ಟಿಗೆ ಬೇಕಂದರೆ ಕಣ್ ಇದು ನೋಡ್ಕೊಳ್ಳಿ, ಗಟ್ಟಿಗೆ ಬೇಕು ಅಂದರೆ ಗಟ್ಟಿಗೆ ಮಾಡ್ಕೊಳ್ಳಿ. ನನಗೆ ಸ್ವಲ್ಪ ಮೀಡಿಯಮಾಗಿ ಬೇಕು, ಮಕ್ಕಳಿಗೆಲ್ಲ ಬಾಕ್ಸಿಗೆಲ್ಲ ಹಾಕ್ಬೇಕಲ್ವ, ಅವ್ರಿಗೆ ಬಾಕ್ಸಿಗೂ ಮಧ್ಯಾಹ್ನಕ್ಕೆ ಹಾಕ್ಕೊಡ್ಬೇಕು, ಬೆಳಗ್ಗೆಗೂ ಟಿಫನಿಗೂ ಹಾಕಬೇಕು ಅಂತ ಸ್ವಲ್ಪ ಜಾಸ್ತಿ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ಪನ್ನೀರ್ ನೀವು ಫ್ರೈ ಮಾಡ್ಕೊಂಡಿದ್ರಲ್ಲ, ಪನ್ನೀರ್ ಹಾಕ್ಕೊಳ್ಳಿ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನೀವು ಕ್ರೀಮ್ ಇದ್ದರೆ ಕ್ರೀಮ್ ಹಾಕ್ಕೋಬೋದು, ನಾನು ಕ್ರೀಮ್ ಇಲ್ಲ, ಹಾಲಿನ ಕೆನೆ ಇತ್ತಲ್ಲ ಅದನ್ನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನೀವು ಆಮೇಲೆ ಮೇಲ್ಗಡೆ ಎಲ್ಲ ಆದಮೇಲೆ ಲಾಸ್ಟ್ ಗ್ಯಾಸೆಲ್ಲ ಆಫ್ ಆಗುತ್ತಲ್ಲ, ಆವಾಗ ನೀವು ಬಟರ್ನ ಸ್ವಲ್ಪ ಮೇಲ್ಗಡೆ ಬಿಸಿ ಮಾಡಿ ಹಾಕಿ, ಚೆನ್ನಾಗಿರುತ್ತೆ. ನಾನು ಬಟರ್ ಇರಲಿಲ್ಲ, ನೀವು ಬಟರ್ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ನೋಡಿ, ಈ ಕಡೆ ಚಪಾತಿ ಮಾಡ್ತಾಯಿದ್ದೀನಿ.
ಬಿಸಿ ಬಿಸಿ ಚಪಾತಿ ಆವಾಗಲೇ ಮಾಡ್ಕೊಂಡು ನೀವು ಪಾಲಕ್ ಪನ್ನೀರನ್ನ ಆವಾಗಲೇ ಬಿಸಿ ಇದ್ದಾಗೆ ತಿಂದ್ಬಿಡ್ಬೇಕು. ತಣ್ಣಗಾದರೆ ಅದು ಚೆನ್ನಾಗಿರಲ್ಲ, ಒಂಥರ ವಾಸನೆ ಥರ ಆಗುತ್ತೆ. ಬಿಸಿ ಬಿಸಿ ಪಾಲಕ್ನೇ ಪಾ ಬಿಸಿ ಬಿಸಿ ಚಪಾತಿ ಮಾಡ್ಕೊಂಡು ಪಾಲಕ್ ಗೊಜ್ಜು ಹಾಕ್ಕೊಂಡು ನೀವು ತಿಂತಾ ಇರೋದು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ನೀವು ಮಾಡಿದ್ರೆ ಹೆಂಗಿದೆ ಅಂದ್ಬಿಟ್ಟು ನೀವು ಕಮೆಂಟ್ ಬಾಕ್ಸಲ್ಲಿ ಹೇಳಿ, ಓಕೆನಾ? ನೋಡಿ, ಎಲ್ಲ ಆಯಿತು. ಅವ್ರ ಮಕ್ಕಳನ್ನೆಲ್ಲ ಕಲಿಸ್ದೆ, ಮಕ್ಕಳಿಗೆಲ್ಲ ತಿನ್ನಿಸ್ಬಿಟ್ಟು ಅವ್ರ ಬಾಕ್ಸಿಗೆಲ್ಲ ಹಾಕಿ ಸ್ನ್ಯಾಕ್ಸು ಮತ್ತು ಲಂಚಿಗೆಲ್ಲ ಹಾಕಿ ಬಿಸಿನೀರು ಕಾಯಿಸ್ಕೊಟ್ಟಿದ್ದೀನಿ ಇವತ್ತು. ಅವಳಿಗೆ ಯಾಕೋ ಕೆಮ್ಮಾಗಿದೆ ಇಬ್ಬರಿಗೂ. ಇವಾಗ ವೆದರು ಚೇಂಜ್ ಆಗಿದೆ, ಮತ್ತು ಜಾಸ್ತಿ ಮನೇಲಿ ಬೋಂಡ, ಬಜ್ಜಿ, ಕಬಾಬ್, ಇದು ಗೋಬಿ ಅಂತೆ ಮನೇಲೇ ಮಾಡಿಕೊಟ್ಟಿದ್ದೀನಿ ನಾನು, ಹೊರಗಿನೇ ತಿನ್ಸೋಕೆ ಹೋಗಿಲ್ಲ. ಅದು ಆಯಲ್ ಜಾಸ್ತಿ ಆಯಿತಾ ಏನೋ ಗೊತ್ತಿಲ್ಲ, ಕೆಮ್ಮಾಗಿದೆ. ಮತ್ತು ವೆದರ್ ಚೇಂಜ್ ಆಗಿದೆ, ಧೂಳಿಗೋ ಏನೋ ಗೊತ್ತಿಲ್ಲ, ಅದಕ್ಕೆ ಕೆಮ್ಮಾಗಿದೆ. ಅದಕ್ಕೆ ಬಿಸಿನೀರು ಜಾಸ್ತಿ ಬಿಸಿ ಮಾಡಿಬಿಟ್ಟು ನಾನು ಸ್ವಲ್ಪ ಬಿಸಿನೀರ ತಣ್ಣಗೆ ಮಾಡಿಬಿಟ್ಟು ಬಾಕ್ಸ್ ಬಾಟ್ಲಿಗೆ ಹಾಕಿ ಕೊಟ್ಟು ಕಳಿಸ್ದೆ ನಾನು. ಅದಕ್ಕೆ ಪಾತ್ರೆ ಎಲ್ಲ ವಾಶ್ ಮಾಡಬೇಕು. ಎಲ್ಲ ಎಷ್ಟೊಂದಾಗಿತ್ತು ಗೊತ್ತಾ, ಬಟ್ಟೆಗಳು ಇದ್ದಾವೆ, ಮನೇನೂ ಒರೆಸ್ಬೇಕು. ಇವತ್ತು ಸೋಮವಾರ ಬೇರೆ ಪೂಜೆ ಮಾಡಬೇಕು ಅಂದ್ಬಿಟ್ಟು ನಾನು ಮನೆಯೆಲ್ಲ ಒರೆಸ್ದೆ, ಕಸ ಎಲ್ಲ ಗುಡಿಸ್ಬಿಟ್ಟು ನಾನು ಕ್ಲೀನಾಗಿ ಎಲ್ಲ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದೆ. ಕ್ಲೀನ್ ಮಾಡಿಬಿಟ್ಟು ಸ್ನಾನ ಮಾಡ್ಕೊಂಬಂದೆ. ಎಷ್ಟೊತ್ತು ಆಗೋಗಿದೆ ಗೊತ್ತಾ, ಹನ್ನೊಂದು ಕಾಲು ಹನ್ನೊಂದುವರೆ ಆಗೋಯ್ತು. ನಾನು ಪಾತ್ರೆ ಸ್ವಲ್ಪ ಜಾಸ್ತಿ ಇತ್ತು, ಮತ್ತು ಆಮೇಲೆ ಸ್ವಲ್ಪ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕಾಗಿತ್ತು. ಇದೆಲ್ಲ ವುಡ್ಡು ಮಾಮೂಲಿ ಹೇಳ್ತಿರ್ತೀನಲ್ಲ ಅವಾಗಿಂದ ಅವಾಗ ಅಲ್ಲಲ್ಲೇ ಒರೆಸ್ಕೊತೀನಿ ಅಂತ ಎಲ್ಲ ಒರೆಸ್ಕೊಂಡೆ. ಎಲ್ಲ ಒರೆಸ್ಕೊಂಬಿಟ್ಟು ಮನೆಯೆಲ್ಲ ಒರೆಸಿ ನಾನು ಸ್ನಾನ ಮಾಡ್ಕೊಂಬಂದು ಸ್ನಾನ ಮಾಡಿಬಿಟ್ಟು ನಾನು ಹೂವು ಎಲ್ಲ ಚೇಂಜ್ ಮಾಡ್ತಾಯಿದ್ದೀನಿ. ನಾನು ಶನಿವಾರ ಎಲ್ಲ ವಾರ ಇರ್ತಲ್ಲ, ಎಲ್ಲ ದೇವ್ರ ಪಾತ್ರೆ ಎಲ್ಲ ಬೆಳ್ಕೊಂಡು ಪೂಜೆ ಮಾಡಿರ್ತೀನಿ. ಇನ್ನು ಸಂಡೇ ನಾನ್ ವೆಜ್ ಅಲ್ವ, ನಾವೇನು ಮಾಡೋಕ್ಕೆ ಹೋಗಿರಲಿಲ್ಲ, ನಾನು ಬಾಗ್ಲು ಹಾಕಿದ್ದೆ. ಇವಾಗ ನಾನು ಸೋಮವಾರ ಮತ್ತೇ ಹೂವು ಎಲ್ಲ ಚೇಂಜ್ ಮಾಡ್ಕೊಂಡು ಹೂವು ಇದ್ವು ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ, ಶನಿವಾರ ತಂದಿದ್ನಲ್ಲ ಸ್ವಲ್ಪ ಇತ್ತು ಅಂದ್ಬಿಟ್ಟು ಅದನ್ನು ಅದನ್ನೇ ಹೂವು ಮುಡಿಸ್ಬಿಟ್ಟು ನಾನು ದೀಪ ಹಚ್ತಾಯಿದ್ದೀನಿ. ಸಿಮ್ ನಾನೇನು ನಮ್ಮದೇನು ವಾರ ಇರೋದು ಶನಿವಾರ ಅಲ್ವ, ನಾನು ಶನಿವಾರನೇ ಎಲ್ಲ ಗ್ರ್ಯಾಂಡಾಗಿ ಕ್ಲೀನಾಗಿ ಮಾಡಿರ್ತೀನಿ. ಮಾಮೂಲಿ ಸೋಮವಾರ ನಾನು ದೀಪ ಹಚ್ಬಿಟ್ಟು ದೀಪ ಹಚ್ತೀನಿ ಅಷ್ಟೇ. ದೀಪ ಹೆಚ್ಚೆಲ್ಲ ಆಯಿತು. ಒಂಥರ ಪೂಜೆ ಮಾಡಿದ ತಕ್ಷಣವೇ ಏನೋ ಮೈಂಡ್ ಒಂಥರ ಕಾಮ್ ಅನಿಸುತ್ತೆ. ಸಿಂಪಲಾಗಿ ನೋಡಿ ರಂಗೋಲಿ ಬಿಡಿಸ್ದೆ.
ಪೂಜೆ ಎಲ್ಲ ಆಯಿತು. ಎಲ್ಲ ಮಾಡೋಷ್ಟೊತ್ತಿಗೆ ಎಷ್ಟೊತ್ತಾಗಿದೆ ಗೊತ್ತಾ ಟೈಮು ನೋಡಿ, ನಿಮಗೆ ತೋರಿಸ್ತೀನಿ. ಟ್ವೆಲ್ ಓ ಕ್ಲಾಕ್ ಆಯಿತು ನೋಡಿ, ಹನ್ನೆರಡು ಗಂಟೆ ಆಗಿದೆ ಕಾಣ್ತಿದೆ. ಹಾಂ, ಹನ್ನೆರಡು ಗಂಟೆ ಆಗೋಯಿತು. ಬೆಳಿಗ್ಗೆ ಐದು ಕಾಲಿಗೆ ಎದ್ದಿರೋದು. ಐದು ಕಾಲಿಗೆ ಎದ್ದು ನಿಮಗೆ ಗೊತ್ತಿದೆ ನನ್ನ ಮಾಮೂಲಿ ರುಟೀನ್ ಯಾವಾಗ್ಲೂ ಎಕ್ಸಸೈಸ್ ಮಾಡ್ತೀನಿ, ಬಿಸಿನೀರೆಲ್ಲ ಕುಡ್ದು ಆಮೇಲೆ ಇನ್ನು ಮಕ್ಕಳಿಗೆ ಎದ್ದೇಳಿಸಿ ಟಿಫನ್ ಮಾಡಿದೆ. ಇವತ್ತು ಪನ್ನೀರ್ ಪನ್ನೀರ್ ಗೊಜ್ಜು ಮಾಡಿಬಿಟ್ಟು ನಾನು ಚಪಾತಿ ಮಾಡಿದ್ದೀನಿ. ಇವಾಗ ಕೂತ್ಕೊಂಡಿದ್ದೀನಿ. ಇಷ್ಟು ತಕ್ಕ ಮಧ್ಯಾಹ್ನಕ್ಕೆ ಏನಾರ ಮಾಡಬೇಕು, ಸಾಂಬಾರು ರಸಂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಸ್ವಲ್ಪ ಲೈಟಾಗಿ. ನೆನ್ನೆ ಎಲ್ಲ ಬರೀ ಮೊನ್ನೆ ನಿನ್ನೆ ಎಲ್ಲ ಬರೀ ಚಿಕನ್ನು ಎಗ್ಗು ಅದೆಲ್ಲ ತಿಂದ್ಬಿಟ್ಟು ನಮಗೂ ಒಂಥರ ಆಗಿರೋದು ಅಂದ್ಬಿಟ್ಟು ನಾನು ಲೈಟಾಗಿ ಬೆಳಗ್ಗೆ ಚಪಾತಿ ಮಾಡಿದ್ದೀನಿ. ಇವಾಗ ಮಧ್ಯಾಹ್ನ ಮಾಮೂಲಿ ರಸಮ್ ಏನಾರು ಮಾಡ್ಕೊಂಡು ಅನ್ನ ಮಾಡ್ಕೊತೀನಿ. ರಾತ್ರಿಗೆ ಮುದ್ದೆ ಮಾಡ್ಕೊಂಡ್ರೆ ಆಗುತ್ತೆ. ಸೊ ಲೈಟ್ ನಾಲ್ಕೈದು ದಿವಸವರೆಗೂ ಏನೂ ಮಾಡೋದಿಲ್ಲ ಎಣ್ಣೆದು. ಫುಲ್ಲು ಕೆಮ್ಮಾಗ್ಬಿಟ್ಟಿದೆ ಮಕ್ಕಳಿಗೆಲ್ಲ. ಇವಾಗ ವೆದರ್ ಬೇರೆ ಚೇಂಜ್ ಅಲ್ವಾ, ಫುಲ್ಲು ಎಷ್ಟು ಕ್ಲೈಮೇಟ್ ನಿನ್ನೆ ಫುಲ್ಲು ಸೋನೆ ಇತ್ತಲ್ಲ, ಮಳೆ ಬರ್ತಾ ಇತ್ತಲ್ಲ, ಇವಾಗ ಸ್ವಲ್ಪ ಪರವಾಗಿಲ್ಲ, ಇವಾಗ ಬಿಸಿಲು ಬಂದಿದೆ. ನಾನು ಬಟ್ಟೆ ಎಲ್ಲ ಒಣಗಾಕಿ ಇನ್ನೂ ಒಣಗೇ ಇಲ್ಲ. ನಿನ್ನೆ ಮೊನ್ನೆ ಒಗ್ದಾಕಿರೋದೇ ಒಣಗಿಲ್ಲ, ಇನ್ನು ಇವನ್ನ ಎಲ್ಲಿಗೆ ಒಣಗಾಕ್ಲಿ, ಹಂಗೆ ಇಟ್ಟಿದ್ದೀನಿ. ಸ್ವಲ್ಪ ಎಲ್ಲ ಏನು ಮಾಡ್ತೀನಿ ಗೊತ್ತಾ, ನೈಟ್ ಏನು ಮಾಡ್ತೀನಿ, ಅವನ್ನೆಲ್ಲ ತಗೊಬಿಟ್ಟು ಸೋಫಾ ಮೇಲೆ ಇಲ್ಲಾಂದರೆ ಡೈನಿಂಗ್ ಟೇಬಲ್ ಮೇಲೆ ಎಲ್ಲವನ್ನ ಹಾಕ್ಬಿಡ್ತೀನಿ. ಸ್ವಲ್ಪ ಬಿಸಿಗೆ ರಾತ್ರಿಯಾಗೆಲ್ಲ ಒಂದು ಸ್ವಲ್ಪ ಬಿಸಿ ಅನಿಸ್ದಾಗ ಆಗಿರುತ್ತೆ, ಅವು ಮಡ್ಚಿಕ್ಬೋದು, ಇವನ್ನೆಲ್ಲ ಒಣಗಾಕ್ಬೋದು. ಜಾಗ ಎಲ್ಲ ಒಣಗಾಕಕ್ಕೆ ಇಲ್ಲಿ ಬಿಸಿಲು ಸ್ವಲ್ಪ ಕಮ್ಮಿ, ನಿಮಗೆ ಗೊತ್ತಿದೆಯಲ್ಲ ಫ್ಲ್ಯಾಟಲ್ಲಿ ಸ್ವಲ್ಪ ಬಿಸಿಲು ಕಮ್ಮಿ. ಮೇಲ್ಗಡೆ ಒಣಗಾಕ್ಬೇಕು ಅಂದರೆ ಫೋರ್ತ್ ಫ್ಲೋರಿಗೆ ಹೋಗ್ಬೇಕು ನಾನು. ಆ ಮೇಲ್ಗಡೆ ಹತ್ತಿ ಅದನ್ನ ಹೋಗಿ ಒಣಗಾಕ್ಬಿಟ್ಟು ಮತ್ತೆ ತಗೊಬರೋಷ್ಟೊತ್ತಿಗೆ ಮತ್ತೇನೋ ಸೋನಾಗಿನ ಇಟ್ಕೊಬಿಟ್ರೆ ಮತ್ತೆ ಸರಿಯಾಗಲ್ಲ ಅಂದ್ಬಿಟ್ಟು ನಾನು ಒಣಗಾಕ್ಬೇಕು ಇವಾಗ ಮಧ್ಯಾಹ್ನಕ್ಕೆ. ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಕುತ್ಕೊತೀನಿ, ಕುತ್ಕೊಬಿಟ್ಟು ಆಮೇಲೆ ಸಾಂಬಾರು ಏನಾರು ಮಾಡೋಣ ಅಂತ. ಹನ್ನೆರಡು ಗಂಟೆ ಆಗೋಯ್ತು ಯಪ್ಪ, ನಿಮಗೆ ಗೊತ್ತಿದೆ ಎಲ್ಲ ಫುಲ್ಲು ಕ್ಲೀನ್ ಮಾಡೋಷ್ಟೊತ್ತಿಗೆ ಸಾಕಾಗೋಯ್ತು. ಆ ಪಾತ್ರೆ ಎಲ್ಲ ಏನು ಇಲ್ಲಿ ರಾತ್ರಿ ಎಲ್ಲ ತೊಳೆದ್ಬಿಟ್ಟಿದ್ದೆ, ನೋಡಿದ್ರೆ ಬೆಳಗ್ಗೆಗೆ ಬರೀ ಚಪಾತಿ ಮಾಡೋದಕ್ಕೆ ಎಷ್ಟು ಪಾತ್ರೆ ಗೊತ್ತಾ, ಚಪಾತಿ ಮಾಡೋದಕ್ಕೆ ಅದ್ರದ್ದು ಹಿಟ್ಟು ಕಲಸಿರೋದು, ಆಮೇಲೆ ಇದು ಏನಪ್ಪ ಪಾಲಕ್ ಪಾಲಕ್ ಬೇಯಿಸ್ಕೊಳಕ್ಕೊಂದು, ಅದಕ್ಕೆ ನೀರು ಹಾಕ್ಬಿಟ್ಟು ತಣ್ಣಗೆ ಮಾಡ್ತೀನಲ್ಲ ಅದಕ್ಕೊಂದು, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡ ಅದಕ್ಕೊಂದು, ಆಮೇಲೆ ಇನ್ನು ಮಾಮೂಲಿ ಇದು ಅವ್ರು ತಿಂದಿರೋ ಪ್ಲೇಟ್ಗಳು, ಆಮೇಲೆ ನಾನು ಸ್ವಲ್ಪ ಇದು ಅಂಬ್ಲಿ ಮಾಡ್ಕೊತೀನಿ, ಅಂಬ್ಲಿ ಮತ್ತು ಸ್ವಲ್ಪ ಜ್ಯೂಸ್ ಮಾಡ್ಕೊತೀನಿ, ಕ್ಯಾರೆಟು ಮತ್ತು ಇದು ಬೀಟ್ರೋಟ್ ಹಾಕ್ಬಿಟ್ಟು ಜ್ಯೂಸ್ ಮಾಡ್ಕೊಂಡು ಕುಡಿಯೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಸ್ಕಿನ್ನೆಲ್ಲ ಪಿಂಪಲ್ಸ್ ಎಲ್ಲ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಫಸ್ಟು ಟ್ರೈ ಮಾಡ್ತೀನಿ, ಒಂದು ವಾರ ಹತ್ತು ದಿವಸ ಕುಡಿತೀನಿ. ಅದ್ರಲ್ಲಿ ನಿಮಗೆ ನನಗೇನಾದರೂ ಅದರಲ್ಲಿ ಎಫೆಕ್ಟ್ ಆದರೆ ಚೆನ್ನಾಗಾದರೆ ನಿಮಗೆ ಅದ್ರದ್ದು ರೆಮಿಡಿ ನಿಮಗೆ ಹೇಳ್ತೀನಿ, ಓಕೆನಾ. ನಾನು ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಇವತ್ತಿಂದ. ಬೀಟ್ರೋಟು ಮತ್ತು ಕ್ಯಾರೆಟ್ ಮಾತ್ರ. ಆಪಲ್ ಯಾಕೆ ಹಾಕ್ಕೊಳೋದಿಲ್ಲ ಗೊತ್ತಾ, ಆಪಲ್ಲು ಸ್ವಲ್ಪ ಕಫ ಥರ ಆಗುತ್ತೆ, ಆಮೇಲೆ ಕೋಲ್ಡ್ ಜಾಸ್ತಿ ಶೀತ, ಅದಕ್ಕೆ ಬೇಡ, ಬರೀ ಕ್ಯಾರೆಟು ಮತ್ತು ಬೀಟ್ರೋಟ್ ಮತ್ತು ಎರಡು ಮಾತ್ರ ಯೂಸ್ ಮಾಡಿ ಜ್ಯೂಸ್ ಮಾಡ್ಕೊಂಡು ಕುಡಿತಾ ಇದ್ದೀನಿ ಇವತ್ತಿಂದ. ಒಂದು ಲೋಟ ಕುಡಿತೀನಿ, ಇಷ್ಟು ದೊಡ್ಡ ಲೋಟದಲ್ಲಿ ಕುಡಿತೀನಿ, ನೋಡೋಣ. ಅದನ್ನು ಟ್ರೈ ಮಾಡ್ತಿದ್ದೀನಿ. ನಿಮಗೆ ಅದರಲ್ಲಿ ಏನಾದರೂ ಚೆನ್ನಾಗಿ ಅನಿಸಿದ್ರೆ ನಿಮಗೆ ಹೇಳ್ತೀನಿ ಅದರಲ್ಲಿ ಬೆನಿಫಿಟ್ ಏನಾರು ಆದರೆ, ಓಕೆನಾ. ಇವಾಗ ನಾನು ರಸ ಮಾಡಬೇಕಾ ನಿಮಗೆ ಸಿಗ್ತೀನಿ, ಓಕೆನಾ.
ಅಡುಗೆ ಮನೆಯೆಲ್ಲ ಫುಲ್ಲು ಕ್ಲೀನ್ ಮಾಡ್ಕೊಂಡಿದ್ನಲ್ಲ, ಎಲ್ಲ ಗ್ಯಾಸ್ ಎಲ್ಲ ತೊಳೆದಿಟ್ಬಿಟ್ಟಿದ್ದೆ. ಇನ್ನೇನು ಟಿಫನ್ ಎಲ್ಲ ತಿಂದುಬಿಟ್ಟಿದ್ನಲ್ಲ, ತಿಂದೆಲ್ಲ ಆಗಿ ಎಲ್ಲ ತೊಳೆದು ಎಲ್ಲ ಒರೆಸ್ಬಿಟ್ಟು ನಾನು ಪೂಜೆ ಎಲ್ಲ ಮಾಡಿ ಸ್ವಲ್ಪ ಕೂತಿದ್ದೆ. ಇವಾಗ ಸಾಂಬಾರು ಮಾಡೋಣ ಅಂತ ಎಲ್ಲ ಗ್ಯಾಸ್ ಎಲ್ಲ ತೊಳೆದಿದ್ದೆಲ್ಲ ಎಲ್ಲ ಹಾಕಿಡ್ತಾಯಿದ್ದೆ. ಒಂದು ಟಮಾ ಹುಳಿ ಟೊಮೊಟೊ ತೊಗೊಳ್ಳಿ, ಚೆನ್ನಾಗಿರುತ್ತೆ. ನೀವು ಹುಳಿ ಟೊಮೊಟೊ ಯೂಸ್ ಮಾಡಿ ರಸಮ್ ಮಾಡೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ. ಸಿಹಿ ಟೊಮೊಟೊ ಹಾಕಿದ್ರೆ ನೀವು ಹುಣ್ಸೆಹಣ್ಣು ಜಾಸ್ತಿ ಹಾಕಬೇಕಾಗುತ್ತೆ, ಹುಳಿ ಟೊಮೊಟೊ ಹಾಕ್ಕೊಂಡ್ರೆ ಸ್ವಲ್ಪ ಕಮ್ಮಿ ಹಾಕಬೇಕು. ಒಂದು ತಪ್ಪಲಿ ತೊಗೊಳ್ಳಿ, ತಪ್ಪಲಿ ನಾವು ಟೊಮೊಟೊ ಬೇಯಿಸೋಣ. ಒಂದು ಮೂರು ಟೊಮೊಟೊ ನೀವು, ನಾನು ಸ್ವಲ್ಪ ಮಾಡ್ಕೊತಾ ಇದ್ದೀನಿ ಇವಾಗಿಗೆ ಒಂದು ಒಂದೇ, ಇವಾಗ ಮಧ್ಯಾಹ್ನಕ್ಕೆ ರಾತ್ರಿಗೆ ಆಗಂಗೆ. ನೀವು ಜಾಸ್ತಿ ಬೇಕು ರಸಮ್ ಇಷ್ಟ ಅಂದರೆ ಬೇಕಾದ್ರೆ ನೀವು ಒಂದು ಐದಾರು ಟೊಮೊಟೊ ಹಾಕ್ಕೊಂಡು ನೀವು ರಸಮ್ ಮಾಡಿಟ್ಕೋಬೋದು. ರಸಮ್ ಒಂದು ಎರಡು ದಿವಸ ಇಟ್ಟು ನಾವು ಊಟ ಮಾಡೋದ್ರಿಂದ ಚೆನ್ನಾಗಿರುತ್ತೆ, ಅದೇನು ಹಾಳಾಗೋದಿಲ್ಲ. ಅದಕ್ಕೆ ನಾವೇನು ಯೂಸೇ ಮಾಡೋದಿಲ್ಲ. ಮಾಮೂಲಿ ಬೆಳ್ಳುಳ್ಳಿ, ಜೀರಿಗೆ, ಮೆಣಸು ಈ ಥರದ್ದೆಲ್ಲ ಯೂಸ್ ಮಾಡೋದಲ್ವ ನಾವು, ಚೆನ್ನಾಗಿರುತ್ತೆ. ನೋಡಿ ಇವಾಗ ನಾವು ಟೊಮೊಟೊ ಬೇಯಿಸಾಕಿಡೋಣ ಪಕ್ಕದಲ್ಲಿ. ಇವಾಗ ನೆಕ್ಸ್ಟ್ ಒಂದು ಚಿಕ್ಕ ಬಾಣಲಿ ತೊಗೊಂಡು ಅದಕ್ಕೆ ನಾನು ಮೆಣಸು ಜೀರಿಗೆ ತೊಗೊಂಡಿದ್ದೀನಿ. ಮೆಣಸು ಜೀರಿಗೆ ನೀವು ಚೆನ್ನಾಗಿ ಹುರ್ಕೊಳ್ಳಿ.
ಸಣ್ಣ ಉರಿಲಿ ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳಿ. ನೀವು ಹಂಗೆ ಆದರೂ ರುಬ್ಕೋಬೋದು, ನಾವು ಹುರ್ಕೊಳೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ನೋಡಿ, ಈ ಕಡೆ ಅಕ್ಕಿನ ತೊಳೆದಿಡ್ತಾ ಇದ್ದೀನಿ ನಾನು. ಗದ್ದೆ ಅಕ್ಕಿ ಅಮ್ಮ ಮನೆಯಿಂದ ತಗೊಬಂದಿದ್ದೆ, ಅದನ್ನು ಚೆನ್ನಾಗಿರುತ್ತೆ. ನೀವು ಆ ಗದ್ದೆ ಅಕ್ಕಿ ಸೊ ಸೋನಾ ಮಸೂರಿ ಅಕ್ಕಿ ತಿನ್ನೋದಕ್ಕಿಂತ ಮಾಮೂಲಿ ಸೊಸೈಟಿ ಅಕ್ಕಿ, ಗದ್ದೆ ಅಕ್ಕಿ ಎಲ್ಲ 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 ಟೈಮು ಸೋನಾ ಮಸೂರಿ ಅಕ್ಕಿ ತಿನ್ನಬಾರ್ದು. ಮಧ್ಯಾಹ್ನ ಮಾಮೂಲಿ ಅನ್ನ ಸಾರಿಗೆಲ್ಲ ಸೊಸೈಟಿ ಅಕ್ಕಿ, ಗದ್ದೆ ಅಕ್ಕಿ ಥರ ತಿಂದರೆ ಚೆನ್ನಾಗಿರುತ್ತೆ. ನಾನು ಅದಕ್ಕೆ ಗದ್ದೆ ಅಕ್ಕಿನೇ ಅನ್ನಕ್ಕೆ ಇಟ್ಟಿದ್ದೀನಿ. ಇವಾಗ ನೋಡಿ, ಇದನ್ನು ಹುರ್ಕೊಂಡಿದ್ದೀನಿ, ಅದನ್ನು ಚಿನ್ನ ಸ ಮಿಕ್ಸಿಲಿ ಸಣ್ಣ ಪೌಡ್ರ್ ಮಾಡ್ಕೊತೀನಿ. ನೆಕ್ಸ್ಟು ಬೆಳ್ಳುಳ್ಳಿನ ಒಂದು ಐದಾರು ಎಸಳನ್ನ ಜಜ್ಕೊಂಡಿದ್ದೀನಿ ಒಗ್ಗರಣೆಗೆ. ನೋಡಿ, ಇವಾಗ ಟೊಮೊಟೊ ಎಲ್ಲ ಬೇಯಿಸ್ಕೊಂಡಿದ್ದೀನಿ, ಅದನ್ನೆಲ್ಲ ಕಿವುಚ್ಕೊತಾ ಇದ್ದೀನಿ. ಕೈಯಲ್ಲಿ ಕಿವುಚ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಟೇಸ್ಟೇ ಬೇರೆ ಥರ ಇರುತ್ತೆ. ನೀವು ನಮಗೆ ಇಷ್ಟ ಇಲ್ಲ ಅಂತಂದರೆ ನೀವು ಮಿಕ್ಸಿಲಿ ರುಬ್ಕೋಬೋದು. ನಾನು ಕೈಯಲ್ಲಿ ಕ್ಲೀನಾಗಿ ಕಿವುಚ್ಕೊತೀನಿ. ಅದ್ರ ಸಿಪ್ಪೆ ಎಲ್ಲ ಇರುತ್ತೆ, ಅದನ್ನು ನಾನು ಎಸಿತೀನಿ, ಇದಕ್ಕೆ ಡಸ್ಟ್ಬಿನ್ನಿಗೆ ಹಾಕ್ತೀನಿ. ಅದು ಹಾಕಿದ್ರೆ ಚೆನ್ನಾಗಿರೋದಿಲ್ಲ. ಕ್ಲೀನಾಗಿ ಫಸ್ಟು ಕ್ಲೀನಾಗಿ ಕಿವುಚ್ಕೊಬಿಟ್ಟು ನೀವು ರಸ ಎಲ್ಲ ಹುಳಿ ಎಲ್ಲ ಅದ್ರದ್ದು ಇದ್ರದ್ದೆಲ್ಲ ಇದಾಗಬೇಕು, ಟೊಮೊಟೊ ಹಣ್ಣಾಗಿರೋದೆಲ್ಲ ಫುಲ್ಲು ಕಿವುಚ್ತಾ ಇದ್ರೆ ಚೆನ್ನಾಗಿ ಬೆಂದಿರುತ್ತಲ್ವಾ, ಕೈಯಲ್ಲಿ ಇದು ಮಾಡ್ತೀರಾ ಚೆನ್ನಾಗಿ ಇದಾಗುತ್ತೆ, ಒಂಥರ ಸ್ಮ್ಯಾಶ್ ಥರ ಆಗುತ್ತೆ. ನೋಡಿ, ಅದ್ರದ್ದು ಪಲ್ಪ್ ಇರುತ್ತಲ್ಲ ಮೇಲ್ಗಡೆ ಸಿಪ್ಪೆ, ಅದನ್ನೆಲ್ಲ ನೀವು ಡಸ್ಟ್ಬಿನ್ನಿಗೆ ಹಾಕ್ಬೇಕು. ನೋಡಿ, ಅದು ಪಲ್ಪ್ ಮೇಲ್ಗಡೆದಿರುತ್ತಲ್ಲ ಸಿಪ್ಪೆ ಸಿಪ್ಪೆ, ಅದು ಚೆನ್ನಾಗಿರಲ್ಲ, ಬಾಯಿ ಬಾಯಿಗೆ ಸಿಗುತ್ತೆ. ನೋಡಿ, ಇವಾಗ ರಸ ಇದೆ ಅದ್ರದ್ದು. ಇದಕ್ಕೆ ನಾವು ಹುಣ್ಸೆಹಣ್ಣು ಹಾಕ್ಕೊಂಡಿದ್ವಲ್ಲ, ಒಂದು ನಿಂಬೆಹಣ್ಣು ಗಾತ್ರ ಸ ಚಿಕ್ಕದಾಗೆ, ನಿಮ್ಗೆ ಎಷ್ಟು ಬೇಕು ನೋಡ್ಕೊಳ್ಳಿ. ಹುಳಿ ಜಾಸ್ತಿ ಬೇಕಂದ್ರೆ ನೀವು ಹುಣ್ಸೆಹಣ್ಣು ಜಾಸ್ತಿ ಹಾಕ್ಕೋಬೋದು. ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಎರಡನ್ನೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಿಮಗೆ ನೀರು ಬೇಕು, ನಾನು ಟೊಮೊಟೊ ಬೇಯಿಸ್ಕೊಂಡಿದ್ದೀನಿ, ಅದೇ ನೀರಿಗೆ ನಾನು ಹಾಕ್ಕೊಂಡಿದ್ದೀನಿ, ಅದು ಕುಡಿಯೋ ನೀರನ್ನೇ ಹಾಕ್ಕೊಂಡಿದ್ದೀನಿ ನಾನು ಕ್ಲೀನಾಗಿ. ಅದೇ ನೀರನ್ನ ನಾನು ಇವಾಗ ಯೂಸ್ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ನೀವು ಇವಾಗ ಪೌಡ್ರ್ ಮಾಡ್ಕೊಂಡಿದ್ದಲ್ಲ ಮೆಣಸು ಜೀರಿಗೆ, ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಗ್ಯಾಸ್ ಮೇಲೆ ಕುದಿಯೋಕ್ಕಿಡೋಣ. ಕುದಿಬೇಕಾದ್ರೆ ನಾವೊಂದು ಒಂದು ಚಿಟಿಕೆ ಅರಿಶಿನ ಮತ್ತು ಸ್ವಲ್ಪ ಕೊತ್ತಂಬರಿ ಹಾಕ್ಬಿಟ್ಟು ನೀವು ಕುದಿಯೋಕೆ ಬಿಡಿ, ಓಕೆನಾ. ನೋಡಿ, ಈ ಕಡೆ ನೆಕ್ಸ್ಟ್ ಚಿಕ್ಕದಾಗೆ ಬಾ ಚಿಕ್ಕ ಬಾಣಲಿ ನಾವು ಒಗ್ಗರಣೆ ಹಾಕ್ಕೊಳೋದ, ಅದು ಕುದೀಲಿ. ಕುದಿಬೇ ನೀವು ಚೆನ್ನಾಗಿರುತ್ತೆ ಇದು. ಕುದಿಬೇಕಾದ್ರೆ ಆಮೇಲೆ ಒಗ್ಗರಣೆ ಹಾಕಿದ್ರೆ ಅದು ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ನೋಡಿ, ಇವಾಗ ಕುದೀತಾ ಇದೆಯಲ್ಲ, ಇವಾಗ ನಾವು ಒಗ್ಗರಣೆ ಹಾಕೋಣದ ಪಕ್ಕದಲ್ಲಿ. ಕರ್ಮೆ ಸೊಪ್ಪು ನಾನು ಎಷ್ಟು ಚೆನ್ನಾಗಿ ಸೋಸಿಟ್ಕೊಂಡಿದ್ದೀನಿ ಗೊತ್ತಾ. ನೀವು ಫುಲ್ಲು ಇದು ಕಡ್ಡಿ ಕಡ್ಡಿನೇ ಇಡಿ, ಅದು ಚೆನ್ನಾಗಿರುತ್ತೆ, ಫ್ರೆಶ್ ಅನಿಸುತ್ತೆ. ನೋಡಿ, ಒಂದೇ ಒಂದು ಸ್ಪೂನ್ ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಕರಿಬೇವು, ಸಾಸಿವೆ, ಬೆಳ್ಳುಳ್ಳಿ, ಒಣಮೆಣ್ಸಿಕಾಯಿ, ನೀವು ಬೇಕಾದ್ರೆ ಜೀರಿಗೆ ಹಾಕ್ಕೋಬೋದು. ನಾನು ಜೀರಿಗೆ ಇದಕ್ಕೆ ಹಾಕಿದ್ದೀನಿ ಅಂತ ಹಾಕಲಿಲ್ಲ. ನಿಮಗೆ ಏನೇನು ನಿಮ್ಗೆ ಇಷ್ಟ ಅನಿಸುತ್ತೆ ಅದನ್ನೆಲ್ಲ ಹಾಕ್ಕೋಬೋದು, ಒಗ್ಗರಣೆಗೆ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಒಂದು ಸೌಟಷ್ಟು ಒಗ್ಗರಣೆ ಹಾಕಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಫುಲ್ಲು ಚುರ್ರು ಅನ್ಬೇಕು, ಒಂಥರ ಸೌಂಡ್ ಬರಬೇಕು, ಆವಾಗ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಸ್ಮೆಲ್ಲು. ಅದು ಹಾಕಿದ ತಕ್ಷಣ ಹೆಂಗೆ ಘಮ ಘಮ ಅಂತ ಇತ್ತು ಗೊತ್ತಾ. ನಾನು ಏನು ಯೂಸ್ ಮಾಡಿಲ್ಲ ನೋಡಿ, ಮನೇಲಿರೋದ್ರೊಳಗೆ ರಸಂ ಮಾಡ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ, ಚೆನ್ನಾಗಿ ಕುದೀಲಿ. ನಮಗೇನು ಒಂದು ಎರಡು ನಿಮಿಷ ಕುದ್ರೆ ಸಾಕು, ಅದರೊಳಗೆ ನಮ್ಮದೇನು ಬೇಯ ಏನು ಬೇಯಿಸೋಂಥದ್ದಿಲ್ಲ, ಟೊಮೊಟೊ ಎಲ್ಲ ಬೇಯಿಸ್ಕೊಂಡಿದ್ದೀವಲ್ಲ. ನೋಡಿ, ಆಯಿತು. ಬಿಸಿ ಬಿಸಿ ಅನ್ನ ಮಾಡ್ಕೊಂಡಿದ್ನಲ್ಲ, ಇದು ಮೆತ್ತಗಿರುತ್ತಲ್ಲ ಅನ್ನ, ಇನ್ನೂ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ನೀರು ಕಮ್ಮಿ ಹಾಕ್ಬಿಟ್ಟು ನಾನು ಅನ್ನ ಮಾಡಿದ್ದೀನಿ. ನೀವು ಬೇಕಾದ್ರೆ ನೀರು ಜಾಸ್ತಿ ಹಾಕೊಂಡು ಮೆತ್ತಗೆ ಅನ್ನ ಮಾಡ್ಕೋಬೋದು. ನೋಡಿ, ಜಾಸ್ತಿ ಸಾಂಬಾರು ಹಾಕ್ಕೊಳ್ಳಿ, ಸಾಂಬಾರು ಹಾಕ್ಕೊಂಡು ನೀವು ತಿನ್ನಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಕೆಮ್ಮು ಶೀತ ನನ್ನ ಮಗಳಿಗೆ ಮಾತ್ರ ತುಂಬ ಇಷ್ಟ ರಸಮು ಅನ್ನ ಅಂತಂದರೆ. ನೋಡಿ, ಉಪ್ಪಿನಕಾಯಿ ಹಾಕ್ಕೊಂಡು ನೀವು ಸ್ವಲ್ಪ ಮೇಲ್ಗಡೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಒಂದ್ಸರಿ ನೀವು ಟ್ರೈ ಮಾಡಿ ನೋಡಿ ಮನೇಲಿ.
ಸೂಪರಾಗಿದೆ ಇದು. ಕೆಮ್ಮೆಲ್ಲ ಆಗಿರುತ್ತಲ್ಲ, ಅವಾಗ ಚೆನ್ನಾಗಿರುತ್ತೆ ಇದು ತಿಂತಾಯಿರಿ ನೀವು ಮಾಡ್ಕೊಂಡು ಒಂದ್ಸಲ ತಿನ್ನಿ. ಮೆಣಸು ಜೀರಿಗೆ ಇರುತ್ತಲ್ಲ, ಜೀರಿಗೆ ಡೈಜೆಷನ್ ಆಗುತ್ತೆ. ಮೆಣಸೆಲ್ಲ ಸ್ವಲ್ಪ ಏನಾರ ಗಂಟ್ಲೆಲ್ಲ ಕಟ್ಟಿರೋದು, ಆಮೇಲೆ ಥರ ಕೆಮ್ಮಿರುತ್ತೆ ಮತ್ತು ಕಾಫೆಲ್ಲ ಇರುತ್ತಲ್ಲ, ಉಪ್ಪಿನಕಾಯಿ ನೆಂಚ್ಕೊಂಡೆ ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ತುಂಬ ಯಾವಾಗಲೂ ಮಸಾಲೆ ಮಸಾಲೆ ತಿಂತಿರ್ತೀವಲ್ಲ, ಲೈಟಾಗಿ ಈ ಥರ ಮಾಡ್ಕೊಂಡು ತಿಂದರೆ ಒಂದು ದಿವಸ ಚೆನ್ನಾಗಿರುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ.